ತಾಲೂಕಿನ ಅಂಬಿ ಸ್ವಗ್ರಾಮವಾದ ದೊಡ್ಡರಸಿನಕೆರೆ ಗ್ರಾಮದಲ್ಲಿ ಸುಮಲತಾ ಮತ್ತು ಡಿಸಿ ತಮ್ಮಣ್ಣನವರ ಬೆಂಬಲಿಗರು ಕಚ್ಚಾಡಿಕೊಂಡಿರುವ ಘಟನೆ ನಿಖಿಲ್ ಕುಮಾರಸ್ವಾಮಿ ಮತ್ತು ಡಿಸಿ ತಮ್ಮಣ್ಣನವರ ಮುಂದೆಯೇ ನಡೆದಿದೆ. ದೊಡ್ಡರಸಿನಕೆರೆ ಗ್ರಾಮಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ರೋಡ್ ಶೋ ಮೂಲಕ ಆಗಮಿಸಿ ಮತಯಾಚನೆ ಮಾಡಿದರು. ಮತ್ತು ಸಾರಿಗೆ ಸಚಿವ ತಮ್ಮಣ್ಣ ಅವರ ಜೊತೆ ನಿಖಿಲ್ ಮತಗಟ್ಟೆಗೆ ಆಗಮಿಸಿ ಮತದಾರರಲ್ಲಿ ಮತಯಾಚನೆ ನಡೆಸಿ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಎಂದು ಆರೋಪಿಸಿ ಸಚಿವ ತಮ್ಮಣ್ಣ ಮತ್ತು ಸುಮಲತಾ ಬೆಂಬಲಿಗರ ನಡುವೆ ಮಾರಾಮಾರಿ ನಡೆದಿದೆ.
Sumalatha Ambarish ರವರ ಪರವಾಗಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮೂರಿನ ಗೌರ್ತಿ, ನಮ್ಮೂರಿನ ಸೊಸೆ. ಇಂಥ ಸಂದರ್ಭದಲ್ಲಿ ಅವರು ಬಂದು ನಮ್ಮ ಗ್ರಾಮಕ್ಕೆ ಓಟ್ ಹಾಕಾದ್ಮೇಲೆ ಮತ್ತೆ ಇನ್ನೊಬ್ಬ ಆಪೋಸಿಟ್ ಕ್ಯಾಂಡಿಡೇಟ್ ಆಗಿರ್ತಂಥ ಜೆಡಿಎಸ್ ನ ಅಭ್ಯರ್ಥಿ ಆಗಿರ್ತಂಥ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಗ್ರಾಮಕ್ಕೆ ಆಗಮಿಸ್ತಾರೆ. ಅದು ನಮ್ಮೂರಿನ ಸಾರಿಗೆ ಸಚಿವರಾದಂಥ DC ತಮ್ಮಣ್ಣವರ ಜೊತೆಯಲ್ಲಿ ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿರುವಂತಹ ಸಂದರ್ಭದಲ್ಲಿ ಈ ಒಂದು ನೀತಿ ಸಂಹಿತೆ ಪ್ರಕಾರ ಅದನ್ನು ಅವರು ಉಲ್ಲಂಘನೆ ಮಾಡಿದ್ದಾರೆ. ಏನಪ್ಪ ನೀತಿ ಸಂಹಿತೆ ಪ್ರಕಾರ ಏನು ಉಲ್ಲಂಘನೆ ಮಾಡಿದ್ರು ಅಂದ್ರೆ, ನಮ್ಮ ಊರಿಗೆ ಎಂಟ್ರೆನ್ಸ್ ಆದತ್ತವಿಂದ ಅವರು ಓಪನ್ ಆಗಿ ಅವರು ತನ್ನ ಚಿಹ್ನೆಯನ್ನು ತೋರಿಸ್ತಾ ಅವರ ಬಗ್ಗೆ ಪ್ರಚಾರವನ್ನು ಮಾಡ್ತಾ ಬಂದಿದ್ದಾರೆ. ಇದನ್ನ ಅವರು ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿದ್ದಾರೆ. ಪ್ರಚಾರ ಮಾಡಿದ್ದು ಅಲ್ಲದೆ ಮತಗಟ್ಟೆಗಳಿಗೆ ಭೇಟಿ ಕೊಟ್ಟು, ನಮ್ಮೂರಲ್ಲಿ 3 ಬೂತ್ ಐತೆ, 3 ಬೂತ್ಗಳಿಗೂ ಕೂಡ ಭೇಟಿ ಕೊಟ್ಟು ಅಲ್ಲಿ ಓಟ್ ಹಾಕ್ತದಂತ ಅಭ್ಯರ್ಥಿಗಳನ್ನ, ಅಲ್ಲಿ ಓಟ್ ಹಾಕ್ತದಂತ ವೋಟರ್ಸ್ ಗಳನ್ನ ಮತಯಾಚನೆ ಮಾಡಿದ್ದಾರೆ. ಒಳಗಡೆ ತನ್ನ ಚಿಹ್ನೆಯನ್ನ ಹೇಳಿ ಮತಯಾಚನೆ ಮಾಡಿದ್ದಾರೆ.
ಕ್ರಮ ಸಂಖ್ಯೆಯನ್ನ ಗುರುತುಪಡಿಸಿದ್ದಾರೆ ಮತ್ತೆ ಓಪನ್ ಕ್ಯಾನ್ವಾಸ್ ಮಾಡಿದ್ದಾರೆ. ಹರಿಜನ ಕೇರಿಯಲ್ಲಿ ಬರಬೇಕಾದ್ರೆ ಓಪನ್ ಕ್ಯಾನ್ವಾಸ್ ಮಾಡಿದ್ದಾರೆ. ಓಪನ್ ಕ್ಯಾಬ್ ಅಲ್ಲಿ ನಿಂತ್ಕೊಂಡು ಕ್ಯಾನ್ವಾಸ್ ಮಾಡಿದ್ದಾರೆ. ಅದು ನೀತಿ ಸಂಹಿತೆ ಉಲ್ಲಂಘನೆ. ಯಾವುದೇ ಕಾರಣಕ್ಕೂ ಓಪನ್ ಕ್ಯಾನ್ವಾಸ್ ಮಾಡೋ ಹಾಗಿಲ್ಲ. ಕೇಳಿದಕ್ಕೆ ಅವರು ಜೈಕಾರ ಬದಲು ಧಿಕ್ಕಾರ ಕೂಗಿದ್ದಾರೆ. ಅವ್ರ ಕಡೆಯವ್ರಿಗೆ ಜೈಕಾರ, ನಮ್ಮ ಕಡೆಯವ್ರಿಗೆ ಧಿಕ್ಕಾರ. ನಾವು ಕೇಳಿರೋದಿಷ್ಟೇ, ಅವ್ರ ಕಡೆಯವರು ಜೈಕಾರ ನಿಮ್ ಕಡೆಯವ್ರಿಗೆ ಕೂಗಿ, ನಮ್ ಕಡೆಯವ್ರಿಗೆ ನಾವು ಜೈಕಾರ ಕೂಗ್ತೀವಿ ಅಂತ. ಆದ್ರೆ ಅವ್ರು ಮಾಡಿರೋದೇನು, ನೀತಿ ಸಂಹಿತೆ ಉಲ್ಲಂಘನೆ ಮಾಡಿ ಧಿಕ್ಕಾರ ಕೂಗಿದ್ದಾರೆ. ಅದನ್ನು ಕೇಳಿದಕ್ಕೆ ಹರಿಜನರ ಹುಡುಗರ ಮೇಲೆ ಹಲ್ಲೆ ಮಾಡಿದ್ದಾರೆ. ಜೆಡಿಎಸ್ ಕಾರ್ಯಕರ್ತರಿಂದ ಹರಿಜನರ ಹುಡುಗರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದು ಕೂಡ ಈಗಾಗಲೇ ಟಿವಿ ಟೆಲಿಕಾಸ್ಟ್ ಆಗ್ತಿದೆ. ಇಲ್ಲಿ ನಡೆದಿರ್ತಕ್ಕಂಥ ನೀತಿ ಸಂಹಿತೆ ಮತ್ತು ಹಣದ ದಬ್ಬಾಳಿಕೆ, ಅಧಿಕಾರದ ದಬ್ಬಾಳಿಕೆ ಮಾಡಿ ಈಗ ಹೋದಂತಹ ಸಾರಿಗೆ ಸಚಿವರು ಡಿ ಸಿ ತಮ್ಮಣ್ಣನವರಾಗಿರ್ಬೋದು, ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು, ನೀತಿ ಸಂಹಿತೆ ಉಲ್ಲಂಘನೆ ಮಾಡಿ ತಮ್ಮ ದೌರ್ಬಲ್ಯತೆಯನ್ನು ಮೆರೆದು ಹೋಗಿದ್ದಾರೆ.
ಮತ್ತೆ ನಮ್ಮೂರಿನ ಇವಾಗ ನಡೆದಂತ ಮತವನ್ನ ಸ್ಟಾಪ್ ಮಾಡೋದಕ್ಕೆ ಪ್ರತಿಯೊಬ್ರು ಕೂಡ ಪ್ಲಾನ್ ಮಾಡ್ತಾ ಇದಾರೆ. ಅದು ಎಂದಿಗೂ ಕೂಡ ಸಾಧ್ಯವಿಲ್ಲ. ಮತ ನಾವು ಮಾಡೇ ಮಾಡ್ತೀವಿ. ಸುಮಲತಾ ಅವ್ರನ್ನ ನಮ್ಮ ಗ್ರಾಮದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಮತ ಕೊಟ್ಟು, ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಭಾರಿ ಬಹುಮತ ಕೊಟ್ಟು 2.5ರಿಂದ 3 ಲಕ್ಷ ಬಹುಮತದಿಂದ ನಾವು ಸುಮಲತಾ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ. ಇದು ಖಂಡಿತವಾಗ್ಲೂ ಸತ್ಯ. ಈ ಒಂದು ದೌರ್ಜನ್ಯ ಗೌರ್ಮೆಂಟ್ ನಿಮ್ದೈತೆ, ಹಣಬಲ ಐತೆ ಅಂತ ಜನಬಲದಿಂದ ಏನು ಮಾಡೋದಕ್ಕಂತ ಆಗೋದಿಲ್ಲ ಅಂತಂದ್ರೆ ಅದು ನಿಮ್ಮ ಭ್ರಮೆ.
ಮತ್ತೆ ಅಧಿಕಾರಿಗಳು ಇದನ್ನ ನೋಡಿಕೊಂಡು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ರು. ಈಗ ನೀತಿ ಸಂಹಿತೆ ಉಲ್ಲಂಘನೆ ಮಾಡ್ತಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಓಪನ್ ಕ್ಯಾನ್ವಾಸ್ ಮಾಡ್ತಾರೆ. ಸೆಕ್ಟರ್ ಆಫೀಸರ್ ಅವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಬಂದ್ಬಿಟ್ಟು ಓಪನ್ ಆಗಿ ಹೇಳಿಲ್ಲ, ಇದು ಮಾಡಂಗಿಲ್ಲ ಅಂತ ಅವರು ಸೆಕ್ಟರ್ ಆಫೀಸರ್ ಮತ್ತೆ ಕೇಳಿದೀವಿ ನಾವು. ಪೊಲೀಸ್ ಅಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿದೀವಿ, ಸೆಕ್ಟರ್ ಆಫೀಸರ್ ಕರೀರಿ ಕರೀರಿ, ಇದು ನೀತಿ ಸಂಹಿತೆ ಉಲ್ಲಂಘನೆ ಅಂತ ಹೇಳಿದೀವಿ. ಅದಕ್ಕೆ ಯಾವುದಕ್ಕೂ ಕೂಡ ಕಿವಿ ಕೊಡ್ಲಿಲ್ಲ. ಅಧಿಕಾರ ಅನ್ನೋ ದಾಹದಲ್ಲಿ ಅವ್ರು ಮುಳುಗೋಗಿದ್ದಾರೆ. ಒಳಗಡೆ ಮತಗಟ್ಟೆ ಒಳಗಡೆ ಹೋಗಿ ನಿಖಿಲ್ ಕುಮಾರ್.